ಮೊನ್ನೆ ದಿನ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಆರ್.ಎಸ್.ಎಸ್ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ದನ್ನು ಮಾಧ್ಯಮದ ಮೂಲಕ ನೋಡಿದೆ. ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಅಧಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀನಂದ್ರೆ, ನಿಮ್ಮ ಮಕ್ಕಳಿಗೆ ಸರಿಯಾಗಿ ಪಾಠ ಹೇಳ್ಕೊಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್.ಎಸ್.ಎಸ್ ರಾಜಕೀಯ ಪಕ್ಷ ಅಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಾಷ್ಟ್ರೀಯ ನೇತಾರರು ಮೋಹನ್ ಭಾಗವತ್ಜಿ ಅವರು ರಾಜಕಾರಣಿ ಅಲ್ಲ. ನೀವು ಎದುರಿಸಬೇಕಾಗಿರೋದು ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಎದುರಿಸಬೇಕಾದದ್ದು ಭಾರತೀಯ ಜನತಾ ಪಕ್ಷವನ್ನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನಲ್ಲ. ನೀವು ಎದುರಿಸಬೇಕಾದದ್ದು ಈ ದೇಶದ ಪ್ರಧಾನಮಂತ್ರಿ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ನೀವು ಎದುರಿಸಬೇಕಾಗ್ಯದ. ನೀವು ಎದುರಿಸಬೇಕಾದದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಾಗಿರ್ತಕ್ಕಂಥ ಮೋಹನ್ ಭಾಗವತ್ಜಿ ಅವ್ರನ್ನಲ್ಲ. ಅದನ್ನು ಅರ್ಥ ಮಾಡಿಕೊಂಡು ನೀವು ಮಾತನಾಡಬೇಕೇ ಹೊರತು ಜನರಿಗೆ ತಪ್ಪು ತಿಳುವಳಿಕೆ ಮಾಡ್ತಕ್ಕಂಥ ಮತ್ತು ನಿಮ್ಮ ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಟೀಕೆ ಟಿಪ್ಪಣಿ ಮಾಡೋದನ್ನು ದೇಶದ 140 ಕೋಟಿ ಜನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಇದನ್ನು ಭಾಳ ಸ್ಪಷ್ಟವಾಗಿ ಖರ್ಗೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವು ಯಾವುದ್ಯಾವುದೋ ಕಾರಣಕ್ಕಾಗಿ, ಯಾರ್ಯಾರನ್ನೋ ಮೆಚ್ಚಿಸೋದಕ್ಕಾಗಿ ರಾಷ್ಟ್ರ ಪ್ರೇಮದಿಂದ 100 ವರ್ಷ ಪೂರೈಸಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕನ ಟೀಕೆ ಮಾಡೋದು ಸರಿಯಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಜಾತಿ, ಧರ್ಮ ಯಾವುದೇ ಭೇದ ಭಾವಗಳಿಲ್ಲ. ಈ ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸ್ಕೊಂಡಂಥ ಸ್ವಯಂ ಸೇವಕರಿದ್ದಾರೆ. ಸಂತರು ಶರಣರ ಥರ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವು ಮುಂದೆ ಇದೇ ರೀತಿ ಮಾತು ಮುಂದುವರ್ಸಿದ್ರೆ ಖಂಡಿತವಾಗಿಯೂ ಈ ದೇಶದ ಜನ ಸಹಿಸ್ಕೊಳ್ಳೋದಿಲ್ಲ. ರಸ್ತೆ ಮೇಲೆ ಓಡಾಡೋದು ಕೂಡ ಕಠಿಣ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಅವರು ಯಾವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು ಅವತ್ತಿನಿಂದ ಕುರ್ಚಿ ಬಗ್ಗೆ ಚರ್ಚೆನೇ ಆಗ್ತಾ ಇದೆ. ಯಾಕೆ ಚರ್ಚೆ ಆಗ್ತಾ ಇದೆ ಅಂದ್ರೆ, 2 ವರ್ಷದ ನಂತರ ಸಿದ್ದರಾಮಯ್ಯನವ್ರು ಬಿಟ್ಟು ಕೊಡ್ತಾರಂತೇಳಿ DK Shivakumar ಅವ್ರು ಹಿಂದಿರ್ತಕ್ಕಂಥವ್ರು ಹೇಳ್ತಾ ಇದ್ರು. ಕೆಲವ್ರು ಹೇಳ್ತಾ ಇದ್ರು ನ್ಯೂಟ್ರಲ್ ಇರ್ತಕ್ಕಂಥವ್ರು, ಅಡ್ಡಗೋಡೆ ಮೇಲೆ ಕೂತಂಥವ್ರು 2.5 ವರ್ಷದ ನಂತರ ಬಿಟ್ಟು ಕೊಡ್ತಾರಂತ ಹೇಳ್ತಿದ್ರು. ಇನ್ನು ಕೆಲವರು ಸಿದ್ದರಾಮಯ್ಯನವ್ರನ್ನ ಮೆಚ್ಚಿಸ್ಲಿಕ್ಕೆ, ಅವರಿಂದ ಲಾಭ ಪಡ್ಕೊಳ್ಳಿಕ್ಕೆ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರ್ತಾರೆ ಅಂತ ಹೇಳ್ತಿದ್ರು. ಈ ಹಂತದಲ್ಲಿ 2.5 ವರ್ಷ ಆಯಿತು, ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ರೈತರು ಸಾವಿನಲ್ಲಿ ನಮ್ಮದು ರಾಜ್ಯ ದೇಶದಲ್ಲಿ 2ನೇ ನಂಬರ್ದಲ್ಲಿದೆ. ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಅನೇಕ ಕೊಲೆ ಕೇಸುಗಳಾಗಿದ್ದನ್ನು ನೀವು ನೋಡಿದಿರಿ. ರೈತರಂತೂ ಸರಣೀಯವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಾರೆ. 4,000ಕ್ಕಿಂತಲೂ ಹೆಚ್ಚು ಈ 2 ವರ್ಷದಲ್ಲಿ ಕರ್ನಾಟಕದಲ್ಲಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರು ಬೇರೆ ಬೇರೆ ನಾಟಕಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳ್ತಾರೆ, ಧರ್ಮದ ಗಣತಿ ಮಾಡ್ತೀನಿ ಅಂತ ಹೇಳ್ತಾರೆ, ಬಡವರಿಗೆ ಕಿಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅವರಲ್ಲಿ ಕಿಟ್ ಕೊಡೋಕ್ಕೂ ದುಡ್ಡಿಲ್ಲ, ಅವರಲ್ಲಿ ಅಭಿವೃದ್ಧಿ ಮಾಡಲಿಕ್ಕೂ ದುಡ್ಡಿಲ್ಲ. ರೈತರಿಗೆ, ಬಡವರ ಮಕ್ಕಳಿಗೆ, ದೀನದಲಿತರ ಮಕ್ಕಳಿಗೆ ಸಿಗಬೇಕಾದಂಥ ಹಣವನ್ನು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ನಿತ್ಯ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ದುರಾಡಳಿತ ನಡೆಸ್ತಕ್ಕಂಥ ಸರ್ಕಾರ. ಅದಕ್ಕಾಗಿ ಇವತ್ತು ಕುರ್ಚಿಗಾಗಿ ಹೋರಾಟ ನಡೀತಾ ಇದೆ. ಇಷ್ಟು ದಿವಸ ಒಳಗೊಳಗೆ ನಡೀತಾ ಇತ್ತು, ಈಗ ಬಹಿರಂಗ ಬೀದಿಗೆ ಬರ್ತಾ ಇದ್ದಾರೆ. ಅವರೆಲ್ಲ ಅವರೊಂದು ಪ್ರಶ್ನೆ ಕೇಳಿದ್ರು, ಊಟದ ಸನ್ನೆ ಮಾಡಿ ಕೇಳಿದ್ರು ಅವರು. ಊಟಕ್ಕೆ ಕರೆದಿರೋದು ನಿಮಗೆಲ್ಲರಿಗೂ ಗೊತ್ತಿರಲಿ, ಅವ್ರನ್ನ ಸಮಾಧಾನ ಮಾಡಲಿಕ್ಕಲ್ಲ ಅಥವಾ ಬಲಾಬಲ ಶಕ್ತಿ ಪ್ರದರ್ಶನ ಮಾಡಲಿಕ್ಕಲ್ಲ. ಈಗ ನಮ್ಮ ಕಡೆ ಎಮ್ಮೆ ಹಿಂಡ್ಕೊಳ್ಳೋ ಮುಂದಾಗ ಅದ್ರ ಮುಂದೆ ಹಿಂಡಿ ಹತ್ತಿ ಕಾಳು ಇಟ್ಟಿರ್ತಾರೆ, ಚಿಂದಿ ಅಂತೀವಿ ನಾವು, ಚಿಂದಿ ಇಟ್ಟಿರ್ತಾರೆ. ಅದನ್ನು ತಿನ್ನಿಸಿ ಡುಪ್ಪ ಚಪ್ಪರಿಸಿ ಎಮ್ಮೆ ಹಿಂಡ್ತಿರ್ತಾರೆ, ಹೆಚ್ಚು ತರಿ ಬಿಡ್ಲಿ ಅಂಥೇಳಿ. ಹಂಗೆ ಇವತ್ತು ಊಟ ಹಾಕಿ ಬಿಹಾರದ ಇಲೆಕ್ಷನ್ಗೆ ಟಾರ್ಗೆಟ್ ಫಿಕ್ಸ್ ಮಾಡಿ ನೀ ಇಷ್ಟು ಕೊಡಪ್ಪ, ನೀ ಇಷ್ಟು ಕೋಟಿ ಕೊಡು, ನೀ ಇಷ್ಟು ಕೋಟಿ ಕೊಡು ಅಂತ ಹೇಳಿ ಹೇಳು ಸಲುವಾಗಿ ಕರೆದಿದ್ದಾರೆ ಹೊರತು ಅವ್ರನ್ನ ಮೇಯಿಸ್ಲಿಕ್ಕಲ್ಲ.
DK Shivakumar ಅವರು ಮಾತಾಡಿದ್ದಾರೆ.
ಹೈಕಮಾಂಡ್ ನಿರ್ಣಯ ಮಾಡುತ್ತೆ ಮುಖ್ಯಮಂತ್ರಿ ಯಾರಾಗಬೇಕು ಅಂತ, ಶಾಸಕರಲ್ಲ ಅಂತ. ಇದು ಮುಂದಿನ ಕಾದಾಟದ ಸೂಚನೆಯ?
ನೋಡಿ, ದೇಶಕ್ಕೊಂದು ಸಂವಿಧಾನ ಇದೆ. ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಬಲ ಬಲ ಆಗಬೇಕಾದದ್ದು ಶಾಸಕಾಂಗದ ಸಭೆಯಲ್ಲಿ. ಶಾಸಕರು ಯಾರಿಗೆ ಹೆಚ್ಚು ಬೆಂಬಲ ಮಾಡ್ತಾರ ಅವರು ಮುಖ್ಯಮಂತ್ರಿನೂ ಆಗಬೇಕು, ಸಂಸದರು ಹೆಚ್ಚು ಬೆಂಬಲ ಮಾಡ್ತಕ್ಕಂಥವ್ರು ಪ್ರಧಾನಮಂತ್ರಿನೂ ಆಗಬೇಕು. ಅದು ದೇಶದಲ್ಲಿ ನಡೆದು ಬಂದ ಪದ್ಧತಿ ಮತ್ತು ಸಂವಿಧಾನದ ಆಶಯ ಕೂಡ ಇದೆ. ಆ ಸಂವಿಧಾನದ ಆಶಯವನ್ನು ಗಾಳಿಗೆ ತೋರಿ.